ಆ, ಬಂಧುಗಳೇ ನಮಸ್ಕಾರ. ಇವತ್ತು ಭಾನುವಾರ ರಜಾ ಅಂತ ಹೇಳಿ ಊರಿಗೆ ಬಂದೆ. ಹಂಗೆ ಅಪ್ಪನ ಜೊತೆ ತೋಟ ಎಲ್ಲ ಸುತ್ತಾಡ್ತಾ ಈ ಒಂದು ಗೆಣಸು ಬ- ಇದನ್ನ ಕೀಳೋಣ ಅಂತ ಬಂದೆ. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಗೆಣಸನ್ನ ಕಿತ್ತಿದ್ವಿ. ಇನ್ನ ಎಲ್ಲೋ ಅಲ್ಲಿ ಅಳಿದು ಉಳಿದಂತಹ ಕೆಲವು ಗೆಣಸು, ಮರಗೆಣಸು ಮಾತ್ರ ಇದಾವೆ. ಇವನ್ನೇನ್ ನಾವೇನ್ ಅಷ್ಟೇನು ಹಾಕಿ ಆರೈಕೆ ಏನ್ ಮಾಡಿಲ್ಲ. ಅದರಲ್ಲೂ ವಿಶೇಷವಾಗಿ ನಾವು ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಏನು ಹಾಕಿಲ್ಲ. ಏನ್ ಕಾಣ್ತಕ್ಕಂಥದ್ದು ತಿಪ್ಪೆ ಗೊಬ್ಬರ. ಆ ಮರಗೆಣಸು ಕಿತ್ತಾಯ್ತು. ಆ, ಈಗ ಸುಮಾರು ಒಂದು ಅರ್ಧ ಕೆಜಿಗಿಂತಲೂ ಹೆಚ್ಚಿದಾವೆ. ಆ, ನಮಗೆ ಒಂದು ಸತಿಗೆ ಸಾಕಾಗುತ್ತೆ. ಇನ್ನ ಉಳಿದಂತ ಇನ್ನ ಮುಂದಿನ ವಾರ ಬಂದಂತ ಸಂದರ್ಭದಲ್ಲಿ ಇನ್ನೊಂದು ಬುಡ ಕಿತ್ತರೆ ಸಾಕಾಗ್ತದೆ. ಇದು ಏನು ಸ್ವೀಟ್ ಪೊಟ್ಯಾಟೊ ಅಥವಾ ಏನು ಸಿಹಿ ಗೆಣಸು ಇದೆಯಲ್ಲ, ಆ ಅದು ಆ, ಸಿಹಿ ಇರುತ್ತೆ. ಏನು ಈಗ ಆ, ಮಧುಮೇಹ ಕಾಯಿಲೆ ಇರ್ತಕ್ಕಂಥವ್ರಿಗೆ ಅದು ಸ್ವಲ್ಪ ತಿಂದ್ರೆ ಶುಗರ್ ಜಾಸ್ತಿ ಆಗ್ತದೆ ಅಂತಕ್ಕಂಥದ್ದು. ಇದು ಏನಿಲ್ಲ, ಯಾವ ಯಾವ ಶುಗರ್ ಪೇಷಂಟ್ ಎಂತ ಬೇಕಾದ್ರೂ ತಿನ್ಬೋದು ಇದನ್ನ. ಏನಿಲ್ಲ, ತುಂಬಾ ಚೆನ್ನಾಗಿ ಆಗ್ತದೆ. ಬೇಯಿಸ್ಬಿಟ್ಟು ಆ ರಾತ್ರಿ ಬೇಯಿಸಿ ಬೆಳಗ್ಗೆ ಇದನ್ನ ಬಳಸಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಇದ್ರ ಜೊತೆಗೆ ಪುದೀನ ಚಟ್ನಿ ಆ ಚಟ್ನಿ ಮಾಡಿದ್ರೆ ಇದು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರ್ತದೆ ಅಂತಕ್ಕಂಥ ಒಂದು ವಿಚಾರ. ಹ್ಮ್, ಬಹಳ ಆರೋಗ್ಯಕ್ಕೆ ಒಳ್ಳೇದು. ಇದನ್ನ ತಿನ್ನೋದ್ರಿಂದ ಕರುಳು ಶುದ್ಧಿ ಆಗ್ತೈತೆ. ಮೇನ್ ಇದು ಮರಗೆಣಸು ಆ, ಕರುಳು ಶುದ್ಧಿ, ಮೈ ಕೈ ನೋವಿಗೆ ತುಂಬಾ ಒಳ್ಳೇದು. ಸಹ ಬಳಸಿದ್ರು ಸಹ ತುಂಬಾ ಒಳ್ಳೇದು. ನಮಸ್ತೆ.